ಚಂದ್ರಿ, ಇದೇನೆ ಕಾಫಿ ನೀರು ಇಲ್ಲ ಏನೂ ಇಲ್ಲ, ಇವಳಿಂದ ಮಲ್ಕೊಂಡೆ ಅವಳೆ. ಅದೇನಮ್ಮ ವಿಚಿತ್ರ. ಹೌ ಒಳ್ಳೆ ಹೆಂಗ್ಸಿತ್ತು. ಲೇ ಚಂದ್ರಿ, ಚಂದ್ರೆ, ಲೇ ಲೇ ಚಂದ್ರಿ, ಅತ್ತೆ ಎದ್ದೇಳ ಮೇಲೆ ಕೈ. ಎಷ್ಟೇ ಟೈಮು? ಎಂಟೂವರೆ ಆಗದೆ, ಇನ್ನ ಮಲ್ಕೊಂಡೆ ಇದೆಯಾ? ಅತ್ತೆ ಯಾಕೋ ಚಳಿ ಚಳಿ ಅತ್ತೆ, ಮೈಕೆಲ್ಲ ನೋತಿದೆ, ತಲೆ ಸಿಡಿತಾ ಇದತ್ತೆ, ಎದ್ದೇಳಕ್ಕೆ ಆಗ್ತಾ ಇಲ್ಲ. ಆವಾಗಿಂದ ಎದ್ದೆ ಎದ್ದೇಳಕ್ಕೆ ಆಗ್ತಾ ಇಲ್ಲ ನನ್ನ ಕೈಗೆ. ಏನೋ ಜ್ವರ ಬಂದಿದ್ದಂಗೆ ಐತತ್ತೆ. ಜ್ವರ ಏನಕ್ಕೆ ಬಂತು? ಏನು ಮಳೆಯಾಗ ಕೂಲಿ ಮಾಡಕ್ ಹೋಗಿದ್ದ ನೀನು? ಏನಂತಮ್ಮ? ಲೈ ಚಂದ್ರಿ, ಎದ್ದೇಳ ಮೇಲಕ್ಕೆ, ಏನೋ ಮಾಡ್ಕೊಡು ಹೇಳಿ, ಹೊಟ್ಟೆ ಹಸಿದನಕ ಏನೋ ಜ್ವರ ಬಂದ್ಬಿಟ್ಟದಂತೆ. ಮಳಸಿನ್ಕಾಗ ಏನು ಪಾಪ ಕೂಲಿ ಮಾಡಕ್ ಹೋಗಿದ್ಲೇನ? ಯಮ್ಮನ್ ಕೂಲಿ ಮಾಡ್ತಂದಿರೋದ್ರಾಗೆಲ್ಲ ನಾವು ಜೀವನ ಮಾಡ್ತಾ ಇರೋದಾ? ಎದ್ದೇಳ ಮೇಲಕ್ಕೆ. ಅಲ್ಲ, ಕಾಫಿ ನೀರು ಕೂಡ ಇಕ್ಕಿಲ್ಲ. ಎದ್ದೇಳ ಮೇಲಕ್ಕೆ, ಎದ್ದು ಕೆಲಸ ಮಾಡಿ ಹೇಳೆ. ಓ ಏನು ಅಪ್ಪನ ಮನೆಯಿಂದ ಹೊತ್ಕೊಂಬಂದಿದ್ಯಾ ದಂಡಿಗೆ? ಅದು ಕೂಲರ್ನಿಕ್ಕೆ ಯಮ್ಮನ್ ಕೆಲಸ ಮಾಡಿಸ್ಬೇಕು ನಾವು. ಎದ್ದೇಳ ಮೇಲಕ್ಕೆ, ಅಡಿಗೆ ಮಾಡಕ್ ಬಿಟ್ಟು ಬಂದ ಆಮೇಲೆ ಮಲ್ಕಣಿಯಾ? ಅತ್ತೆ ದೇವ್ರು, ನನಗೆ ಎದ್ದೇಳಕ್ಕೆ ಆಗ್ತಾ ಇಲ್ಲ ಅತ್ತೆ, ಎದ್ದೇಳಕ್ಕೆ ಆಗ್ತಾ ಇಲ್ಲ ಅತ್ತೆ, ತಲೆ ಎಲ್ಲ ನೋವತ್ತೆ. ಎದ್ದೇಳ್ಬೇಕು. ಏನೋ ಮಗು ಅಪರೂಪಕ್ಕೆ ಬಂದವಳೆ, ಯಾವ ತನ ಬಂದು ಒಂದು ರಾತ್ರಿ ಇದ್ಲಾ ನಿನ್ ಕೊಂಪೆಗ? ಏನೋ ಅಪರೂಪಕ್ಕೆ ಬಂದವಳೆ, ಅವಳಿಗೆ ಬೇಕಾದ್ದು ಬೇಡದಿದ್ದು ಮಾಡಿಕ್ಕೋದ್ ಬಿಟ್ಬಿಟ್ಟು ಮಲ್ಕೊಂಡಿದ್ಯಲ್ಲ ನೀನು. ನೋಡ್ದೇನೆ ಗೀತೆಯ, ನೀನು ಬಂದಿದ್ಯಂತೆ, ಎಷ್ಟು ನಾಟಕ ಆಡ್ತಾಳೆ ಮಾಡ್ಲಿ ಅಂತ. ಹ್ಞೂ ಅದಂತೂ ನಿಜನೇ. ಹ್ಞೂ ನಾನು ಬಂದಿರೋದಕ್ಕೆ ಅಮ್ಮ ಇವಳಿಗೆ ನಾಟಕ ಆಡ್ತಾ ಇರೋದು. ಬೇಕಾಗೇನೆ ಏನೇನ ಮಾಡಿಕ್ಬೇಕಾಗ್ತದೆ ಅಂತ ಹಿಂಗೆ ನಾಟಕ ಆಡ್ತಾವಳೆ. ನೋಡ್ದೇನಮ್ಮ ಎಂಥವಳು ಇವಳು? ಇಲ್ಲಕ್ಕ ಗೀತಕ್ಕ, ನಿಜವಾಗ್ಲೂ ಇಲ್ಲಕ್ಕ, ನಂಗೆ ಜ್ವರ ಬಂದಕ್ಕೋ, ನಿನ್ನೆ ಮೊನ್ನೆ ಎಲ್ಲ ಮಾಡಿಕ್ಕಿರ್ಲಿಲ್ಲಕ್ಕ, ನಿಂಗೆ ಏನು ಬೇಕು ಅಂತ ಕೇಳಿ ಎದ್ದೇಳಕ್ಕೆ ಆಗ್ತಾ ಇಲ್ಲಕ್ಕೋ. ಎದ್ದೇಳೆ, ಎದ್ದೇಳ್ಬೇಕು. ಏಯ್ ಎದ್ದೇಳ ಮೇಲಕ್ಕೆ ಚಂದ್ರಿ, ಎದ್ದೇಳ ಮೇಲಕ್ಕೆ. ಬಿಕಾರಿಗಳನ್ನೆಲ್ಲ ತಂದು ಹಿಂಗೆ ಮಾಡಿದ್ರೆ ಹಿಂಗೇನಮ್ಮ? ತಿಂದು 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 ಪುದ್ಕೊಂಬಿಡ್ತಾರೆ ಹಂಗೆ. ಏನೇ ಮಾಡೋದು ಇವಳನ್ನ? ಏನು ಮಾಡೋದು ತರೋ ಅಂತ ಹೇಳ್ಕೊಂಡು ಅಡಿಗೆ ಮನೆಗೆ ಬಿಸಾಕೋದು ಅಷ್ಟೇ. ಇವಳ್ದೊಂದು ತಲೆನೋವಮ್ಮ ನಂಕ. ಅವಳಿದ್ಲು ಚಿತ್ರಂಗೆ ಪ್ರಸಾದ್ನು ಪ್ರಸಾದ್ ನೆಂಡ್ರು. ಹಾಂ, ಅವನ ಮೆಲ್ಲಗೆ ಬೆಂಗಳೂರು ಕಟ್ಬಿಟ್ನು ಕೆಲಸ ಅದಂತೆ. ಇವಾಗ ಇಬ್ರು ಕೆಲ್ಸಕ್ಕೆ ಹೋತಾವ್ರೆ. ಇಲ್ಲಿ ಮಾಡ್ಬೇಕಲ್ಲ ಕೆಲಸ, ಬಗ್ಬೇಕಲ್ಲ ಮೈಗ್ಲು. ಅಯ್ಯ ಅವ್ರ ಪಾಡ ಅವ್ರೇನ ಮಾಡ್ಕೊಳ್ಳಿ. ಇವಳು ಇಲ್ಲಿರೋಳೆ. ಎದ್ದೇಳ ಮೇಲೆ ಯಾಕಂದ್ರೆ ಎದ್ದೇಳಕ್ಕ. ಎಳಿಯ ರೊಗ್ಗ ಆ ಕಡೆಗೆ ಎಳಿಯ, ಎದ್ದೇಳ ಮೇಲೆ.
ಏನಿದು ಇವ್ರು ಇಷ್ಟು ಜೋರು ಜೋರಿಗೆ ಮಾತಾಡ್ತಾವ್ರೆ? ಅಮ್ಮ.
ಏನಪ್ಪ?
ಇದ್ಯಾಕಮ್ಮ ಇಲ್ಲಿದ್ದೀರಿ?
ಇನ್ನೆಂಟಕ್ಕ ಚಳಿ ಜ್ವರ ಬಂದ್ಬಿಟ್ಟದಂತೆ. ಹ್ಞೂ ಎದ್ದೇಳಕ್ಕೆ ಆತ ಇಲ್ಲ ಅಂತ ಅಡಿಗೆ ಮಾಡಿ ಕಾಫಿ ನೀರು ಮಾಡ್ಕೊಡೆ ಅಂತಂದ್ರೆ ಹಂಗಂತಾವಳೆ.
ಚಂದ್ರಿ, ಯಾಕೆ ಏನಾಯ್ತು?
ಅರೆ ಪ್ರೀತ ಜ್ವರ, ಎದ್ದೇಳಕ್ಕೆ ಆಗ್ತಾ ಇಲ್ಲ. ಬೆಳಗ್ಗೆಯಿಂದ ಎರಡು ಮೂರು ಸತಿ ಎದ್ದೇಳ ಅನ್ಕೊಂಡು ಎದ್ದೇಳಕ್ಕೆ ಆಗ್ತಾ ಇಲ್ಲ. ತಲೆ ಎಲ್ಲ ಭಾರ, ಮೈ ಕೈ ಎಲ್ಲ ನೋವು. ಅತ್ತೆ ಸುಮ್ ಸುಮ್ಮನೆ ನಾಟಕ ಆಡ್ತಾ ಇದೀಯ ಅಂತ ಹೇಳ್ತಾವಳೆ.
ಮಾತ್ರೆನ ತಂದ್ಕೊಡ್ತೀನಿ ತಡಿ, ಇಡ್ಲಿ ತಗೊಂಬರ್ತೀನಿ. ಮಾತ್ರೆ ತಗೊಂಡು ಆ, ತಿನ್ಬಿಟ್ಟು ಇಡ್ಲಿನ ಮಾತ್ರೆ ನುಂಗು, ಅಷ್ಟೊತ್ತಿಗೆ ಮೇಲಾಗುತ್ತದೆ.
ನಾವು ಹೆಂಗ್ ಗೋಡೆಗೆ ಗಿತ್ಕೊಂತೀನಿ ಮಣ್ಣುನ ನೋಡ್ತೇನೆ. ಗೀತೆ ಹೆಂಗ್ ಹೇಳ್ತಾವನೆ? ಎಂಟ್ರು ಕಿಡ್ಲಿ ತಂದು ಕೊಡ್ತಾನಂತ, ಮಾತ್ರೆ ತಂದು ಕೊಡ್ತಾನಂತ, ತಿಂದ್ಬಿಟ್ಟು ನುಂಗ್ಬಿಟ್ಟು ಮಲ್ಕೊಬೇಕಂತೆ. ನೋಡ್ದಾ ಎಂತ ಕೆಲಸ?
ಮೌ ಒಬ್ರಲ್ಲ ಅಂತ ಇಬ್ರು ಇದ್ದೀರಾ, ಏನು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲೇನಮ್ಮ? ಅವಳು ಯಾವಾಗಲೂ ಮಾಡಿರ್ತಾ ಇರಲಿಲ್ಲ. ಹಾಂ, ಇವತ್ತು ಜ್ವರ ಬಂದದೆ ಅಂತ ಹೇಳ್ತಾವಳೆ ಪಾಪ, ಮಲ್ಕೊಂಡ್ಲಿ ಬಿಡು. ಯಾವಾಗಲೂ ಮಾಡಿ ಮಾಡಿ ನಿನ್ನ ಮುಂದೆ ಆಗ್ತಾ ಇದ್ಲಲ್ಲ.
ಲೇ ಅಣ್ಣ, ನೀನೆಂಟ್ರು ನಾನು ಬಂದಿದ್ದೀನಿ ಅಂತ ನಾಟಕ ಆಡ್ತಾ ಇರೋದಲ್ಲೇ.
ಲೇ, ಬಾಯಿ ಮುಚ್ಕೊಂಡಿರ್ಬೇಕು. ಅವಳಿಗೆ ಚೆನ್ನಾಗಿಲ್ಲ, ಯಾವತ್ತೂ ಅವಳು ಚೆನ್ನಾಗಿಲ್ಲ ಅಂತ ಮಲ್ಕೊಂಡವಳೆ ಅಲ್ಲ. ಏ ಹುಷಾರಿಲ್ಲ, ಏನು ಹಿಂಗಾಡ್ತಾ ಇದ್ರು ಒಳ್ಳೆ ರಾಕ್ಷಸಿಗಾಡ್ದಂಗೆ. ಚಂದ್ರಿ, ಮಲ್ಕೊಂಡಿರು, ಹೋಗಿ ಇಡ್ಲಿ ತಕೊಂಡ ಮಾತ್ರೆ ತಕೊಂಬತ್ತೀನಿ.
ಬೇಡ ಬಿಡು, ನಾನು ನಿಧಾನವಾಗಿ ಎದ್ದು ಎಲ್ಲ ಕೆಲಸ ಮಾಡ್ತೀನಿ.
ಬೇಡ, ನೀನು ಮಲ್ಕ. ಏನಿಲ್ಲ, ಯಾರು ತುಂಬಿದ ಬಸ್ರಂಗೆ ಸಿಗ್ಲಿಲ್ಲ. ಹಾಂ, ಅವ್ರಿಗೆ ಮಾಡಿ ಮುಂದಕ್ಕಿಕ್ಕಕ್ಕ ಎಲ್ಲ ಗಟ್ಗನೆ ಅವರೇ, ರೋಗಗಳೇನಿಲ್ಲ.
ಲೇ ನೋಡ, ಚೆನ್ನಾಗಿರಲ್ಲ.
ಏನು ಚೆನ್ನಾಗಿರಲ್ಲಮ್ಮ, ಬಾಯಿ ಮುಚ್ಕೊಂಡಿರ್ಬೇಕು. ಓಹೋ.
ನೋಡ್ದನಮ್ಮ ಸುಪ್ನಾತಿ? ಹಾಂ, ಅವಾಗ ಬುಟ್ಟಿ ಕಕ್ಕೊಂಬಿಟ್ಟಾಳೆ ಗನ್ನ. ಹಾಂ, ಎಂತ ಮಾತು ನೋಡ್ದ? ಏ ಯಾವ ಚಂದ್ರಿ, ಎದ್ದೇಳ ಮೇಲಕ್ಕೆ, ಎದ್ದೇಳ್ತಾ ಇರ್ಬೇಕು. ಏಯ್ ಗೀತೆ, ಕಪ್ಪಲ್ಲಾಕನಿಲ್ಲ, ಅದನ್ನ ಮಲ್ಕೊಂಡದು ಎದ್ದಿಲ್ಲ. ಎದ್ದೇಳು ಎದ್ದೇಳು, ಕಾಫಿ ರಷ್ಟು ಕಾಯಿಸ್ಕೊಟ್ಟು ರೊಟ್ಟಿ ಗಿಟ್ಟಿ ಹಾಕೇಳು, ರವೆ ರೊಟ್ಟಿ ಹಾಕೇಳು. ಅತ್ತೆ ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡ್ತೀನತ್ತೆ. ರವೆ ರೊಟ್ಟಿ ಮಾಡ್ಬೇಕಂದ್ರೆ ಕೆಲಸ ಜಾಸ್ತಿ ಇರ್ತದೆ, ಆಗಲ್ಲತ್ತೆ. ಲೇ ರವೆನ ಇಟ್ಟು ಕಳಿಸ್ಬಿಟ್ಟು ತಟ್ಟಿ ಹಾಕೋದು ಎಷ್ಟೊತ್ತು, ಎತ್ತೇಳ ಮೇಲಕ. ಆಗಲ್ಲತ್ತೆ, ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡ್ತೀನಿ. ನಾವು ಅಮ್ಮಂಗೆ ರವೆ ರೊಟ್ಟಿ ಮಾಡ್ಕೊಡು, ನಂಗೆ ಚಿತ್ರಾನ್ನ ಮಾಡ್ಕೊಡು. ಟೊಮೆಟೊ ಗೊಜ್ಜಾಗ ನಾನು ತಿನ್ನಕ್ಕಾಗಲ್ಲ, ನಾನು ಯಾವತ್ತೂ ತಿಂದೊಳ್ಳೆ ಇಲ್ಲ ಟೊಮೆಟೊ ಗೊಜ್ಜನ.
ಲೇ ಬಂದಾಡಿ.
ಲೇ ಇದಕ್ಕೆ ಶಾಕ್ ಎತ್ಕೊಂಡ್ಬಂದಿದ್ಯಾ? ಹಾಂ, ಇಲ್ಲ ಕಪ್ಪಲ್ಲಾಕ ಇದಕ್ಕೆ ಶಾಕ್ ಎತ್ಕೊಂಡ್ಬಂದಿರೋದಾ?
ನನ್ನ ಅಮ್ಮ, ಅಮ್ಮ ನನ್ನ ಅಮ್ಮ, ಜಳ ನನ್ನ ಅಮ್ಮ. ಹ್ಮ್ ನರಿ ನರಿ ಹಬ್ಬ ಬತ್ತಿ ನರಿ. ಲೇ ದೀತಿ,
ಲೇ ಲೇ ಗೀತೆ, ಸರಿ ಲೇ ಲೇ ಹಾಕ್ಬಿಡ್ತಾಳೆ ಮೆತ್ತಿಗೆ, ಈ ಕಡೆಗೆ ಬಂದ್ಬಿಡೆ. ಓ ಬಾಯ್ ಮುಚ್ಕೊಂಡಿರಮ್ಮ. ಓಹ್, ಇದಕ್ಕೆ ದಿಕ್ಲಿ ಬೀಳ್ಕೊಂಡಿದ್ರೆ ಅಷ್ಟೇನಾ?
ಲೇ ದೀತಿ, ನರಿ ನರಿಯ ನರಿಯ ದೀತಿ.
ಸುಮ್ಮನೆ ಇರಮ್ಮ, ಮುಟ್ಟ ಬಿಟ್ಟಿ ಹಂಗೆಲ್ಲ ಮಾಡಬಾರ್ದಮ್ಮ, ಅತ್ತೆ ಅಲ್ಲ.
ಲೇ ದೀತಿ, ನರಿ ನರಿಯ, ಏಯ್ ನರಿ.
ಅಯ್ಯೋ ಬಾಯ್ ತೆಗಿತಾಳಲ್ಲೇ. ಲೇ ಈ ರಕ್ತ ಇತ್ತ ಬಂದ್ಬಿಟ್ಟತೆ.
ದೀತಿ ನರಿ ನರಿಯೇ.
ಅಬ್ಬ ಮತ್ತೆ ಚುಚ್ಚಿತಾಳಮ್ಮ. ಬಂದ್ಬಿಡೆ ಕಡೆಕ, ಬಂದ್ಬಿಡೆ ಕಳ್ದು.
ಹ್ಮ್ ಹ್ಮ್ ಏ ಬಂದಾಡಿ, ಲೈ ಬಂದಾಡಿ ತಿಂದಾಡಿ, ನರಿ ಬೋವಕ್ಕೆ ಮಾಡ ನರಿಯ ಅಮ್ಮಕ ತೆರ ಬನ್ನಿ ನೋಡಿ ನೀನ. ಹ ನೋಡಿಲ್ಲ ನೀನ ಅಮ್ಮಕ ತೆರ.
ಲೇ ನಡಿಯ ನಡಿಯ.
ಲೈ ದೀತಿ, ದೀತಿ, ಕಣ್ಣು ತುತ್ತು ನಾನ. ಹ್ಮ್
ಇರಲೇ ಇರೇ, ನಾನು ಹೋಗೋಷ್ಟ್ರಲ್ಲಿ ನಿನ್ಗೊಂದು ಗತಿ ಕಾಣಿಸಿಲ್ಲ ಅಂದ್ರೆ ಅವಾಗ ಕೇಳು.
ಏ ನರಿಯ, ಲೈ ನರಿಯ, ಓಹೋ ನರಿಯ ನೀನ. ಅಮ್ಮ ಜಳವನೇನಮ್ಮ ನೀನ?
ಹ್ಞೂ ನಮ್ಮ.
ನಾನು ಇನ್ನೇನಮ್ಮ, ನಾನು ನಿನ್ ಪಚನ್ನೀನ ಜೋಜೋ ಲಾಲಿ ಪಾಪ. ಅಮ್ಮ ಅಪರ ನೀನ ಅಕ್ಕ ಅಲ್ಲದ ನೀನ. ಲಾಲಿ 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 ಅಪರ ನೀನ ಅಪ್ಪ ಮತ್ತೆ ಇತಲೆ ತದಂಬನೆ ಇತ್ತಿ ತಿನ್ನಿತೆ ನಿನ್ನ ಮಾಡ ನುಂಗುತ್ತ ಜಳ ಎಲ್ಲ ಓಡಿ ಹೋಯ್ತು ಜಳ. ಹ್ಮ್, ಓಡೋಯ್ತು ಅಮ್ಮ ಜಳ. ಅಮ್ಮಕ್ಕ ಜ್ವರ ಬನ್ನ ಪಾಪ, ಅಮ್ಮಕ್ಕ ಜ್ವರ ಬಂದಿದೆ ಪಾಪ. ಅಯ್ಯೋ ಪಾಪ ಅಮ್ಮ. ನಾನು ಎಣ್ಣೆ ಅಮ್ಮ, ನಾನು ಎಣ್ಣೆ. ಹ್ಮ್ ನೆಯ್ಯ ಅಮ್ಮ, ನೆಯ್ಯ ನೀನ, ನೆಯ್ಯ ನೀನ.
ನನ್ನ ಮುದ್ದು ಅಮ್ಮ ಇದು, ನನ್ನ ಮುದ್ದು ಕಂದನಮ್ಮ, ನನ್ನ ಮುದ್ದು ಕಂದನಿದು, ಬಜಾರಿ ಕಂದನು.
ನಾನು ಬರ್ತಾರೆ ಅಮ್ಮ, ನಾನು ಬರ್ತಾರೆ.
ಬಜಾರಿ ನೀನು, ಬಜಾರಿ ನೀನು. ಅಮ್ಮ ಬಂದಿದ್ದ ಪಾಪ ಎಲ್ಲ ಬರ್ಬಿಡ್ಲಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪರವಾಗಿಲ್ಲ, ಆ ಮಗುಕ್ಕೊಂದು ಗತಿ ಕಾಣಿಸೋರ್ಗೂ ನಾನು ನಿದ್ದೆ ಹೋಗಲ್ಲಮ್ಮ. ಏನೋ ಒಂದು ಗತಿ ಮಾಡಬೇಕಮ್ಮ. ಏ ಫಸ್ಟು ನಿನ್ನ ಗಂಡ ಮನೆಗಿಂದ ಒಡವೆಗಳು ಹೆಂಗೆ ಎತ್ಕೊಂಡ್ ಬರಬೇಕು ಅನ್ನೋದ್ರ ಕಡೆ ಗಮನ ಕೊಡ ನೀನು. ಹ್ಞೂ ಆ ಮಗು ಕತೆ ಇರಲಿ, ಆದ್ರೂ ನೋಡ್ಕೊಳಣ. ಒಂದು ಕಿತ ಒಂದು ಸರಿಯಾಗಿ ಬಿಟ್ರೆ ನಮ್ಮ ನೋಡಿದ್ರೆ ಅದ್ರೋತದಲ್ವಾ? ಬಾಯಿ ಮುಚ್ಕೊಂಡಿರು. ಹೆಂಗಮ್ಮ ತರಿಸ್ತೀಯಾ? ನಾನು ಹೆಂಗೋ ತರಿಸ್ತೀನಿ, ನೀನು ಬಾಯಿ ಮುಚ್ಕೊಂಡಿರು.
ಲಾಲಿ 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 ಲಾಲಿ. ಲೇ ಬಂಗಾಳಿ.
ಬರ್ತೀನಿರಲೇ, ಬರ್ತೀನಿರ.
ಮಾರ ಬುವ ಬತ್ತೆ ಮಾರ.
ಇದೇನಿದು ಚಾಕು?
ಅಪ್ಪ ನಾನೇ ತಾತ. ಹ್ಞೂ, ಬಂಗಾಳಿ ದೀದಿ ತಾತ.
ಏಯ್ ಯಾವನವನ ಲೇ ಗಂಗಾ, ನಿನ್ನ ಮಗಳು ಚಾಕು ಎತ್ಕೊಂಬಂದವಳೆ ನನ್ನ ನನ್ನ ಮಗಳನ್ನ ಸಾಯ್ಸಕ್ಕ ನೋಡ್ದೇನಾ?
ಚುಚ್ಚಾರ ಚುಚ್ಚಿದ್ರೆ ಚೆನ್ನಾಗಿರುತ್ತೆ.
ಅಯ್ಯ ನೀವು ಒಟ್ಟುದ್ದೋಗ ಹೇಳು.
ಏನು ಮಾಡ್ತಾ ಇರೋದು? ಎದುರು ಹೋಗಿ ಮಕ್ಕರಷ್ಟು ತೊಳ್ಕೊಂಬೋಗು. ಇಡ್ಲಿ ತಂದಿದ್ದೀನಿ, ಇಡ್ಲಿ ಮಾತ್ರ ಎಲ್ಲ ಕೊಡ್ತೀನಿ.
ಓ ಅಮ್ಮ, ಮತ್ತೆ ನಿನ್ನೆ ಜರ ಓರಾಯ್ತು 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 ತಡ.
ಏನೇನು ಹೇಳ್ತದ ನೋಡಮ್ಮ ನನ್ನ ಮುದ್ಕಂದನು.
ಮುಂದುವರಿಯುವುದು.